ಬಾಂಗ್ಲಾದೇಶದಲ್ಲಿ ನಮ್ಮವರಿಗಾದ ಕಷ್ಟ ಒಂದು ಕಣ್ಣೀರಿನ ಕಥೆ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವಿಲ್ಲಿ ಒಂದು ಬಹಳ ಬೇಸರದ ಸಂಗತಿಯನ್ನು ನಿಮ್ಮ ಮುಂದೆ ಹೇಳಬೇಕು. ನಮ್ಮ ಪಕ್ಕದ ಮನೆ ಅಂತಿರೋ ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆ ಅಂತ ನಮಗೆಲ್ಲ ಗೊತ್ತೇ ಇದೆ. ಅಲ್ಲಿ ಸರ್ಕಾರ ಬದಲಾದ ಮೇಲೆ ಎಲ್ಲ ಸರಿ ಹೋಗುತ್ತೆ, ಜನ ಶಾಂತಿಯಿಂದ ಇರ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆದರೆ ಅಲ್ಲಿನ ಹಿಂದೂಗಳಿಗೆ ಮಾತ್ರ ಕಷ್ಟದ ದಿನಗಳು ಶುರುವಾಗಿದೆ. ದಿನ ಬೆಳಗಾದರೆ ಸಾಕು, ಅಲ್ಲಿನ ನಮ್ಮ ಅಣ್ಣ ತಮ್ಮಂದಿರು ಅಕ್ಕ ತಂಗಿರು ಪ್ರಾಣ ಭಯದಲ್ಲೇ ಬದುಕುವಂತೆ ಆಗಿದೆ. ರಾಜಕೀಯ ಬದಲಾವಣೆ ಆದಾಗ ಗಲಾಟೆಗಳಾಗೋದು ಸಹಜ. ಆದರೆ ಅಲ್ಲಿ ನಡೀತಿರೋದು ಬರೀ ರಾಜಕೀಯ ಗಲಾಟೆ ಅಲ್ಲ. ಅಲ್ಲಿನ ಹಿಂದೂಗಳನ್ನು ಗುರುತಿಸಿ ಅವರ ಮೇಲೆ ಹಲ್ಲೆ ಮಾಡಿ ಮನೆಗಳನ್ನು ಸುಟ್ಟು ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ಎಸೀತಾ ಇದ್ದಾರೆ. ಅವರ ಕಷ್ಟ ಕೇಳೋರು ಯಾರೂ ಇಲ್ಲದಂತಾಗಿದೆ. ಇವತ್ತು ನಾನು ಇಲ್ಲಿ ಸಾವನ್ನಪ್ಪಿದ ಕೆಲವು ಮುಗ್ಧ ಜೀವಿಗಳ ಬಗ್ಗೆ ನಿಮಗೆ ಹೇಳಲೇಬೇಕು. ಅವರ ಕಥೆ ಕೇಳಿದರೆ ಸಾಕು, ಕಲ್ಲು ಮನಸ್ಸು ಕೂಡ ಕರಗತ್ತೆ. ದೀಪು ಚಂದ್ರದಾಸ್, ಪಾಪದ ಬಲಿಪಶು. ಮೊದಲಿಗೆ ದೀಪು ಚಂದ್ರದಾಸ್ ಎಂಬ ಹುಡುಗನ ಕಥೆ ಹೇಳ್ತೀನಿ. ಇವನು ಮೈಮನ್ ಸಿಂಗ್ ಎನ್ನೋ ಊರಿನವನು. ಬರೀ ಇಪ್ಪತ್ತೇಳು ವರ್ಷದ ಹುಡುಗ. ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದ. ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ಮೇಲ್ವಿಚಾರಕ ಅಂದರೆ ಸೂಪರ್ವೈಸರ್ ಕೆಲಸಕ್ಕೆ ಬಡ್ತಿ ಪಡೆದಿದ್ದ. ಇದೇ ಅವನ ಪಾಲಿಗೆ ಮುಳುವಾಯಿತು ನೋಡಿ. ಅವನ ಜೊತೆ ಕೆಲಸ ಮಾಡಿದ ಕೆಲವರಿಗೆ ಒಬ್ಬ ಹಿಂದೂ ಹುಡುಗ ತಮಗಿಂತ ಮೇಲಿನ ದೊಡ್ಡ ಹುದ್ದೆಗೆ ಏರಿದ ಅಂತ ಕೇಳಿ ಸಹಿಸ್ಲಿಕ್ಕಾಗಲಿಲ್ಲ. ಅದಕ್ಕೆ ಅವರು ಏನು ಮಾಡಿದ್ರು ಗೊತ್ತಾ? ದೀಪು ದೇವರ ಬಗ್ಗೆ ಅಥವಾ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತನಾಡ್ದ ಎಂದು ಸುಳ್ಳು ಸುದ್ದಿ ಹಬ್ಬಿಸಿದ್ರು. ಆಮೇಲೆ ವಿಚಾರಣೆ ಮಾಡಿದಾಗ ಗೊತ್ತಾಯಿತು ಅವನು ಅಂಥ ಯಾವ ಮಾತನ್ನು ಆಡೇ ಇರಲಿಲ್ಲ ಅಂತ. ಆದರೆ ಅಲ್ಲಿನ ಜನಗಳಿಗೆ ಸತ್ಯ ಬೇಕಿರಲಿಲ್ಲ. ಸುಮಾರು ನೂರೈವತ್ತು ಜನರಿದ್ದ ಒಂದು ಗುಂಪು ಅವನ ಮೇಲೆ ಮುಗಿಬಿತ್ತು. ಅವನನ್ನು ಹಿಗ್ಗಾಮುಗ್ಗ ಥಳಿಸಿದ್ರು. ಅಷ್ಟಕ್ಕೆ ಅವರ ಸಿಟ್ಟು ಸರಿ ತೀರಲಿಲ್ಲ. ಅವನನ್ನು ರಸ್ತೆ ಪಕ್ಕಕ್ಕೆ ಮರ ಪಕ್ಕದ ಮರಕ್ಕೆ ಕಟ್ಟಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ರು. ಯೋಚನೆ ಮಾಡಿ ನೋಡಿ, ಆ ಸಮಯದಲ್ಲಿ ಆ ಜೀವ ಎಷ್ಟು ನರಳ್ತಿರ್ಬೋದು ಅಂತ. ಅವನಿಗೆ ಮದುವೆ ಆಗಿ ಒಂದು ಪುಟ್ಟ ಮಗು ಕೂಡ ಇದೆ. ಈಗ ಆ ಮಗುವಿಗೆ ಅಪ್ಪ ಎಲ್ಲಿ ಹೋದ ಅಂತ ಯಾರು ಹೇಳ್ತಾರೆ? ಪಾಪ ಆ ಕುಟುಂಬದ ಗತಿ ಏನಾಗಬೇಡ. ಸಾಲು ಸಾಲು ಸಾವುಗಳು. ದೀಪು ಒಬ್ಬನೇ ಅಲ್ಲ ಸ್ನೇಹಿತರೆ, ಅವನ ನಂತರ ಸಾಲು ಸಾಲು ಕೊಲೆಗಳು ನಡೆದಿದೆ. ಅಲ್ಲಿ ಹಿಂದೂಗಳ ಜೀವಕ್ಕೆ ಬೆಲೆನೇ ಇಲ್ಲದಂತಾಗಿದೆ. ಖೋಕನ್ ಚಂದ್ರದಾಸ್ ಡಿಸೆಂಬರ್ ಮೂವತ್ತೊಂದರಂದು, ಅಂದರೆ ಹೊಸ ವರ್ಷದ ಹಿಂದಿನ ದಿನ, ಎಲ್ಲರೂ ಸಂಭ್ರಮದಲ್ಲಿದ್ದರು. ಶರಿಯತ್ಪುರದಲ್ಲಿ ಖೋಕನ್ ಚಂದ್ರದಾಸ್ ಎಂಬುವರು ತಮ್ಮ ಮೆಡಿಕಲ್ ಶಾಪ್ ಮುಚ್ಚಿ ಮನೆಗೆ ಹಿಂತಿರುಗ್ತಾ ಇದ್ದರು. ಆಗ ದಾರಿಯಲ್ಲಿ ಅಡ್ಡಗಟ್ಟಿದ ಗೂಂಡಾಗಳು ಅವರನ್ನು ಕತ್ತಿಯಿಂದ ಕಡಿದ್ರು. ಅಷ್ಟೇ ಅಲ್ಲ, ಅವರ ಮೇಲೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ರು.
ಬೆಂಕಿ ಹೊತ್ಕೊಂಡಾಗ ಪ್ರಾಣ ಉಳಿಸ್ಕೊಳ್ಳಲು ಖೋಕನ್ ಪಕ್ಕದ ಕೆರೆಗೆ ಹಾರಿದ್ರು. ಆದರೆ ಅದಾಗಲೇ ಅವರದ ದೇಹದ ತುಂಬ ಸುಟ್ಟು ಹೋಗಿತ್ತು. ದೇಹದ ದೇಹದ ತುಂಬ ಸುಟ್ಟು ಗಾಯಗಳಾಗಿದ್ವು. ಮೂರು ದಿನ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ನರಳಿ ನರಳಿ ಜನವರಿ ಮೂ ಮೂರರಂದು ಪ್ರಾಣ ಬಿಟ್ಟರು. ಅವರ ಮನೆಯಲ್ಲಿ ದುಡಿಯುವವರು ಅವರೊಬ್ಬರೇ ಆಗಿದ್ದರು. ಈಗ ಅವರ ಹೆಂಡತಿ ಮಕ್ಕಳು ಬೀದಿಗೆ ಬರುವಂತಾಗಿದೆ. ಶರತ್ ಮತ್ತು ರಾಣಾ ಪ್ರತಾಪ್. ಜನವರಿ ಐದರಂದು ಒಂದೇ ದಿನ ಇಬ್ಬರು ಅಮಾಯಕರನ್ನು ಕೊಲ್ಲಲಾಯಿತು. ನರಸಿಂಗಡಿ ಎಂಬ ಊರಿನಲ್ಲಿ ಶರತ್ಮಣಿ ಚಕ್ರವರ್ತಿ ಎಂಬುವರು ದಿನಸಿ ಅಂಗಡಿ ನಡೆಸ್ತಿದ್ರು. ಅವರ ಪಾಡಿಗೆ ಅವರು ವ್ಯಾಪಾರ ಮಾಡಿಕೊಂಡಿದ್ದರು. ಅವರನ್ನು ಅವರ ಮನೆಯ ಮುಂದೆಯೇ ಕಡಿದು ಕೊಲ್ಲಲಾಯಿತು. ಕೇಳಿದರೆ ಅವರು ಮುಸ್ಲಿಮೇತರರ ಕಟ್ಟಬೇಕಾದ ತೆರಿಗೆ, ಅದೇ ಜಹಿಯಾ, ಅದನ್ನು ಕೊಡಲಿಲ್ಲ, ಅದಕ್ಕೆ ಕೊಲೆ ಮಾಡಿದ್ದೀವಿ ಅಂತ ಹೇಳಿದ್ರಂತೆ. ಇದು ಯಾವ ನ್ಯಾಯ? ಅದೇ ದಿನ ಜೆಸ್ಸೋರ್ ಎಂಬಲ್ಲಿ ರಾಣಾ ಪ್ರತಾಪ್ ಬೈರಾಗಿ ಎಂಬ ಪತ್ರಕರ್ತನನ್ನು ಗುಂಡಿಕ್ಕಿ ಕೊಲ್ಲಲಾಯಿತು. ಇವರು ಐಸ್ ಫ್ಯಾಕ್ಟರಿ ಕೂಡ ನಡೆಸ್ತಾ ಇದ್ದರು. ಅಲ್ಪಸಂಖ್ಯಾತರ ಪರವಾಗಿ ಧ್ವನಿ ಎತ್ತುತ್ತಿದ್ದರು ಅನ್ನೋದೇ ಇವರ ತಪ್ಪು. ಹತ್ತಿರದಿಂದ ಗುಂಡು ಹೊಡೆದು ನಂತರ ಕುತ್ತಿಗೆ ಸೀಳಿ ಕೊಂದುಬಿಟ್ಟಿದ್ದಾರೆ ನೋಡಿ. ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟಗಾರರಿಗೂ ರಕ್ಷಣೆ ಇಲ್ಲ. ಸ್ವಾತಂತ್ರ್ಯ ಹೋರಾಟಗಾರರಿಗೂ ರಕ್ಷಣೆ ಇಲ್ಲ. ಇನ್ನೊಂದು ಬೇಸರದ ಸಂಗತಿ ಅಂದರೆ ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವ್ರಿಗೂ ಅಲ್ಲಿ ಬೆಲೆ ಇಲ್ಲ. ರಂಗಪುರದಲ್ಲಿ ಎಪ್ಪತ್ತೈದು ವರ್ಷದ ವಯಸ್ಸಾದ ಜೋಗೇಶ್ ಚಂದ್ರ ರಾಯ್ ಮತ್ತು ಅವರ ಪತ್ನಿ ಸುವರ್ಣ ರಾಯ್ ಅವರನ್ನು ಮನೆಯೊಳಗೆ ನುಗ್ಗಿ ಕತ್ತು ಸೀಳಿ ಕೊಲೆ ಮಾಡಲಾಯಿತು. ಆ ವಯಸ್ಸಿನ ಮುದ್ಕ ಮುದುಕಿ ಯಾರಿಗೇನು ತೊಂದರೆ ಮಾಡ್ತಿದ್ರು ಹೇಳಿ? ಸ್ವಾತಂತ್ರ್ಯ ಹೋರಾಟಗಾರರನ್ನೇ ಕೊಲ್ಲೋಷ್ಟು ಕ್ರೂರಿಗಳಾಗಿದ್ದಾರೆ ಅಲ್ಲಿನ ಜನ. ಮಿಥುನ್ ಸರ್ಕಾರ್. ಇತ್ತೀಚೆಗೆ ಅಂದರೆ ಜನವರಿ ತಿಂಗಳಲ್ಲೇ ನೌಗಾನ್ ಎಂಬಲ್ಲಿ ಮಿಥುನ್ ಸರ್ಕಾರ್ ಎಂಬ ಇಪ್ಪತ್ತೈದು ವರ್ಷದ ಹುಡುಗನನ್ನು ಕಳ್ಳತನದ ಅಮ ಅನುಮಾನದ ಮೇಲೆ ಅಟ್ಟಾಡಿಸ್ಕೊಂಡು ಹೋದರು. ಜೀವಭಯದಿಂದ ಆ ಹುಡುಗ ಕೆರೆಗೆ ಹಾರಿಬಿಟ್ಟ. ಈಜಲು ಬಾರದೆ ನೀರಿನಲ್ಲಿ ಮುಳುಗಿ ಸತ್ತು ಹೋದ. ಬರೀ ಅನುಮಾನದ ಮೇಲೆ ಒಂದು ಜೀವ ತೆಗೆದ್ರಲ್ಲ, ಇವ್ರಿಗೆ ಮನುಷ್ಯತ್ವ ಆದರೂ ಇದೆಯಾ? ತಾಯಂದ್ರ ಮೇಲೆ ದೌರ್ಜನ್ಯ. ಕೊಲೆಗಳಿಗಿಂತ ಹೆಚ್ಚು ನೋವು ಕೊಡೋ ವಿಷಯ ಅಂದರೆ ಅಲ್ಲಿನ ಹೆಣ್ಮಕ್ಳ ಮೇಲೆ ಆಗ್ತಿರೋ ದೌರ್ಜನ್ಯ. ಝಿನೈದಾ ಜಿಲ್ಲೆಯಲ್ಲಿ ನಡೆದ ಘಟನೆ ಕೇಳಿದರೆ ರಕ್ತ ಕುದಿಯತ್ತೆ. ನಲವತ್ತು ವರ್ಷದ ಒಬ್ಬ ವಿಧವೆ ತಾಯಿ ಕಷ್ಟಪಟ್ಟು ಒಂದು ಜಮೀನು ಮತ್ತು ಮನೆ ಕೊಂಡ್ಕೊಂಡಿದ್ರು. ಇದನ್ನು ಸಹಿಸದ ಅಲ್ಲಿನ ಕೆಲವರು ಆಕೆಗೆ ತುಂಬ ತೊಂದರೆ ಕೊಡ್ತಿದ್ರು. ಒಂದು ರಾತ್ರಿ ಮನೆಗೆ ನುಗ್ಗಿ ಆ ತಾಯಿ ಮೇಲೆ ಅತ್ಯಾಚಾರ ಮಾಡಿ ಅಷ್ಟಕ್ಕೆ ಬಿಡಲಿಲ್ಲ. ಆಕೆಯನ್ನು ಮರಕ್ಕೆ ಕಟ್ಟಿ ತಲೆ ಕೂದಲನ್ನು ಕತ್ತರಿಸಿ ವಿರೂಪ ಮಾಡಿದ್ರು. ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಮಾಡಿ ಅದರ ವಿಡಿಯೋ ಕೂಡ ಮಾಡಿ ಎಲ್ಲರಿಗೂ ಹಂಚಿದ್ದಾರೆ. ಒಬ್ಬ ತಾಯಿಗೆ, ಒಬ್ಬ ವಿಧವೆಗೆ ಇಂಥ ಅವಮಾನ ಮಾಡೋಕ್ಕೆ ಅವ್ರಿಗೆ ಮನಸ್ಸಾದರೂ ಹೇಗೆ ಬಂತು? ಆಕೆಯ ನೋವು ಆ ದೇವರಿಗೆ ಪ್ರೀತಿ.
ಜಗತ್ತು ಮತ್ತು ಭಾರತದ ಪ್ರತಿಕ್ರಿಯೆ. ಇಷ್ಟೆಲ್ಲ ಅನಾಹುತಗಳಾಗ್ತಿದ್ರೂ ಜಗತ್ತಿನ್ನೂ ಪೂರ್ತಿಯಾಗಿ ಕಣ್ತೆರೆದಿಲ್ಲ. ಆದರೂ ತುಸು ಸಮಾಧಾನದ ವಿಷಯ ಅಂದರೆ ಕೆಲವರು ಇದರ ಬಗ್ಗೆ ಧ್ವನಿ ಎತ್ ಎತ್ತಕ್ಕೆ ಶುರು ಮಾಡಿದ್ದಾರೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮುಖ್ಯಸ್ಥ ವೋಲ್ಕರ್ ಟರ್ಕ್ ಅವರು ಹೇಳಿದ್ದು, ಹಗೆತನ ಮತ್ತು ಸೇಡು ಸಮಾಜವನ್ನು ಒಡಿತಾ ಇದೆ ಅಂತ. ಹಾಗಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಅಮೆರಿಕಾದ ಕೆಲವರು ಕೂಡ ದೀಪು ಚಂದ್ರದಾಸ್ ಹತ್ಯೆಯನ್ನು ಖಂಡಿಸಿದ್ದಾರೆ. ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಅನ್ನೋ ಸಂಸ್ಥೆ ಕೂಡ ತನಿಖೆ ನಡೆಸುವಂತೆ ಆಗ್ರಹ ಮಾಡಿದೆ. ನಮ್ಮ ಭಾರತದ ಸರ್ಕಾರ ಕೂಡ ಸುಮ್ಮನೆ ಕೂತಿಲ್ಲ. ನಮ್ಮ ವಿದೇಶಾಂಗ ಇಲಾಖೆಯ ವಕ್ತಾರ ರಣಧೀ ರಣಧೀರ್ ಜೈಸ್ವಾಲ್ ಅವರು ಈ ಹತ್ಯೆಗಳನ್ನು ಬರ್ಬರ ಎಂದು ಕರೆದಿದ್ದಾರೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೀತಿರೋ ದೌರ್ಜನ್ಯ ನಿಲ್ಲಲೇಬೇಕು ಎಂದು ಖಡಕ್ಕಾಗಿ ವಾರ್ನಿಂಗ್ ಕೊಟ್ಟಿದ್ದಾರೆ. ಅಲ್ಲಿನ ಹೊಸ ಸರ್ಕಾರಕ್ಕೆ ಹಿಂದೂಗಳಿಗೆ ರಕ್ಷಣೆ ಕೊಡಿ ಅಂತ ಒತ್ತಾಯ ಮಾಡಿದ್ದಾರೆ. ನಾವೇನು ಮಾಡಬೇಕು? ಸ್ನೇಹಿತರೆ, ಬಾಂಗ್ಲಾದೇಶದ ಹಿಂದೂಗಳು ಇವತ್ತು ನರಕದಲ್ಲಿದ್ದಾರೆ. ಅವರಿಗೆ ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕೂ ಆಗ್ತಿಲ್ಲ. ದೀಪು, ಖೋಕನ್, ಶರತ್, ರಾಣಾ, ಜೋಗೇಶ್ ಇವರೆಲ್ಲ ಬರೀ ಹೆಸರಲ್ಲ, ಇವರು ನಮ್ಮ ನಿಮ್ಮ ಹಾಗೆ ಮನುಷ್ಯರು. ಅವರ ರಕ್ತ ಕೂಡ ಕೆಂಪೆ. ಅಲ್ಲಿನ ಸರ್ಕಾರ ಇವೆಲ್ಲವನ್ನು ರಾಜಕೀಯ ಗಲಾಟೆ ಅಂತ ಹೇಳಿ ಜಾರ್ಕೊಳ್ತಾ ಇದೆ. ಆದರೆ ನಮಗೆಲ್ಲ ಸತ್ಯ ಗೊತ್ತಿದೆ, ಇದು ಹಿಂದೂಗಳ ಮೇಲಿನ ದ್ವೇಷ ಅಷ್ಟೆ. ನಾವು ಇದರ ಬಗ್ಗೆ ಮಾತಾಡಬೇಕು, ಸುಮ್ಮನೆ ಕೂರಬಾರ್ದು. ಸೋಷಲ್ ಮೀಡಿಯಾದಲ್ಲೋ ನಮ್ಮ ಸಂಭಾಷಣೆಗಳಲ್ಲೋ ಇದರ ಬಗ್ಗೆ ಚರ್ಚೆ ಮಾಡಬೇಕು. ನಮ್ಮ ಬೆಂಬಲ ಅಲ್ಲಿನ ನಮ್ಮವರಿಗೆ ಧೈರ್ಯ ತುಂಬಬೇಕು. ಇದಿಷ್ಟೇ ನಾನು ಹೇಳಬೇಕಾಗಿದ್ದು. ಎಲ್ಲರೂ ಒಟ್ಟಾಗಿರೋಣ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತೋಣ. ನಮಸ್ಕಾರ.